ಎಲ್ಲರಿಗೂ ನಮಸ್ಕಾರ. ಬೆಳಕಿನ ಹಬ್ಬ ದೀಪಾವಳಿ. ದೀಪಾವಳಿ ಅಂದರೆ ಕೇವಲ ರಾಮನ ವಿಜಯ ಅಥವಾ ಲಕ್ಷ್ಮೀ ಪೂಜೆ ಮಾತ್ರ ಅಲ್ಲ. ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಈ ಹಬ್ಬದ ಕೇಂದ್ರ ಬಿಂದುವೇ ಬೇರೆ. ನಮಗೆ ಈ ಹಬ್ಬವೆಂದರೆ ದಾನಶೂರ ಬಲಿಚಕ್ರವರ್ತಿ ಮತ್ತು ನಮ್ಮ ಕೃಷಿ ಸಂಸ್ಕೃತಿಗೆ ಗೌರವ ಸಲ್ಲಿಸುವ ದಿನ. ಇಂದು ನಾವು ಈ 5 ದಿನಗಳ ಹಬ್ಬದ ಪೂರ್ಣ ವಿವರ ಮತ್ತು ವಿಶೇಷವಾಗಿ ಬಲಿಚಕ್ರವರ್ತಿಯು ದೀಪಾವಳಿಗೆ ಏಕೆ ಹೀರೋ, ವಾಮನಾವತಾರಕ್ಕೂ ಈ ಹಬ್ಬಕ್ಕೂ ಇರುವ ಸಂಬಂಧವೇನು ಎಂಬ ಆಳವಾದ ರಹಸ್ಯಗಳನ್ನು ತಿಳಿಯೋಣ. ದೀಪಾವಳಿಯ 5 ದಿನಗಳ ಹಬ್ಬವು ಆಶ್ವಯುಜ ಬಹುಳ ತ್ರಯೋದಶಿಯಂದು ಶುರುವಾಗಿ ಕಾರ್ತೀಕ ಶುಕ್ಲ ದ್ವಿತೀಯದಂದು ಮುಕ್ತಾಯವಾಗುತ್ತದೆ. ಮೊದಲ ದಿನ ಧನತ್ರಯೋದಶಿ. ಇದು ಆರೋಗ್ಯ, ಸಂಪತ್ತು ಮತ್ತು ದೀರ್ಘಾಯುಷ್ಯಕ್ಕೆ ಮೀಸಲಾದ ದಿನ. ಕ್ಷೀರಸಾಗರ ಮಂಥನದಿಂದ ಧನ್ವಂತರಿ ಮತ್ತು ಲಕ್ಷ್ಮಿ ಹೊರಹೊಮ್ಮಿದ ದಿನವಿದು. ಈ ದಿನ ಹೊಸ ಲೋಹಗಳನ್ನು ಖರೀದಿಸುವುದು ಸಂಪತ್ತಿನ ಹರಿವನ್ನು ಸ್ವಾಗತಿಸುವ ಒಂದು ಆರ್ಥಿಕ ವ್ಯವಹಾರದ ಶುಭ ಸಂಕೇತ. ಎರಡನೇ ದಿನ ನರಕ ಚತುರ್ದಶಿ. ಶ್ರೀಕೃಷ್ಣನು ತನ್ನ ಪತ್ನಿ ಸತ್ಯಭಾಮೆಯ ಸಹಾಯದಿಂದ ಕ್ರೂರಿ ರಾಕ್ಷಸ ನರಕಾಸುರನನ್ನು ಸಂಹರಿಸಿದ ವಿಜಯ ದಿನ. ನರಕಾಸುರನ ತಾಯಿ ಭೂದೇವಿ ಮತ್ತು ತಂದೆ ವಿಷ್ಣುವಿನ ಅವತಾರವಾದ ವಾರಾಹ. ಈ ಅಸಾಮಾನ್ಯ ಸಂಯೋಗದಿಂದ ಜನಿಸಿದ ನರಕಾಸುರನಿಗೆ ಭೂಮಿಯ ಪುತ್ರ ಎಂಬ ಅರ್ಥದಲ್ಲಿ ಭೌಮಾಸುರ ಎಂಬ ಹೆಸರಿತ್ತು. ಆತನು ಮಹಾ ತಪಸ್ಸು ಮಾಡಿ ತನ್ನ ತಾಯಿಯಾದ ಭೂದೇವಿಯಿಂದ ವರವನ್ನು ಪಡೆಯುತ್ತಾನೆ. ಆ ವರವೆಂದರೆ, ನನ್ನನ್ನು ನನ್ನ ತಾಯಿಯ ಕೈಯಿಂದ ಮಾತ್ರ ಮರಣ ಉಂಟಾಗಬೇಕು, ಬೇರೆ ಯಾರು ನನ್ನನ್ನು ಕೊಲ್ಲಬಾರದು. ಈ ವರದಿಂದಾಗಿ ಇಡೀ ಜಗತ್ತಿನಲ್ಲಿ ಅವನು ಅಜೇಯನಾದನು. ವರದಿಂದ ಶಕ್ತಿಶಾಲಿಯಾದ ನರಕಾಸುರನು ತನ್ನ ರಾಜಧಾನಿ ಪ್ರಗ್ಜ್ಯೋತಿಷಪುರದಿಂದ, ಅಂದರೆ ಇಂದಿನ ಅಸ್ಸಾಂನಿಂದ ಆಳ್ವಿಕೆ ನಡೆಸುತ್ತಾ ಮೂರು ಲೋಕಗಳಿಗೂ ಕಂಟಕನಾದನು. ಅವನು ದೇವತೆಗಳನ್ನು, ಋಷಿಮುನಿಗಳನ್ನು ಮತ್ತು ಸಾಮಾನ್ಯ ಜನರನ್ನು ಹಿಂಸಿಸಿ ಲಕ್ಷ್ಮೀದೇವಿಯ ಕಿವಿಯೋಲೆಗಳನ್ನು ಕದ್ದು ಪ್ರಬಲ ರಾಜರನ್ನು ಸೋಲಿಸಿ ಸುಮಾರು 16,000 ರಾಜಕುಮಾರಿಯರನ್ನು ಸೆರೆಹಿಡಿದು ತನ್ನ ಅರಮನೆಯಲ್ಲಿ ಬಂಧಿಸಿದ್ದನು. ಆತನ ಕ್ರೂರ ಆಡಳಿತದಿಂದ ಭೂಮಿಯು ತೀವ್ರ ದುಃಖದಲ್ಲಿ ಮುಳುಗಿ ಹೋಗಿತ್ತು. ದೇವತೆಗಳು ಮತ್ತು ಋಷಿಗಳಿಂದ ದೂರು ಬಂದಾಗ ಶ್ರೀಕೃಷ್ಣನು ತನ್ನ ಪತ್ನಿ ಸತ್ಯಭಾಮೆಯೊಂದಿಗೆ ನರಕಾಸುರನ ಮೇಲೆ ಯುದ್ಧ ಸಾರಿದನು. ಯುದ್ಧದ ಸಮಯದಲ್ಲಿ ನರಕಾಸುರನ ಅಸ್ತ್ರದಿಂದ ಕೃಷ್ಣನು ಮೂರ್ಛೆ ಹೋದಂತೆ ನಟಿಸುತ್ತಾನೆ. ಆಗ ಸತ್ಯಭಾಮೆಯು ತಾನು ಭೂದೇವಿಯ ಅವತಾರ ಎಂದು ತಿಳಿದು ತಕ್ಷಣ ತನ್ನ ಶರದಿಂದ ನರಕಾಸುರನನ್ನು ಸಂಹರಿಸುತ್ತಾಳೆ. ಹೀಗೆ ನರಕಾಸುರನಿಗೆ ಸಿಕ್ಕಿದ್ದ ವರವು ಪೂರ್ಣಗೊಂಡು ಅವನ ತಾಯಿಯ ಕೈಯಿಂದಲೇ ಆತನ ಮರಣ ಉಂಟಾಗುತ್ತದೆ. ನರಕಾಸುರನ ಸಂಹಾರವು ಕತ್ತಲೆಯ ಮೇಲೆ ಬೆಳಕಿನ ಗೆಲುವು. ಈ ವಿಜಯವನ್ನು ಆಚರಿಸಲು ಜನರು ರಾತ್ರಿ ದೀಪಗಳನ್ನು ಹಚ್ಚಿ, ಹೊಸ ವಸ್ತ್ರ ಧರಿಸಿ, ತೈಲ ಸ್ನಾನದ ಮೂಲಕ ಶುದ್ಧೀಕರಣ ಮಾಡುತ್ತಾರೆ.
ನಮ್ಮ ರಾಜ್ಯದಲ್ಲಿ ಈ ದಿನ ನಸುಕಿನ ಅಭ್ಯಂಗ ಸ್ನಾನ ಮಾಡಲಾಗುತ್ತದೆ. ಈ ಸ್ನಾನವು ಕೇವಲ ಸಂಪ್ರದಾಯವಲ್ಲ, ಇದು ವರ್ಷದ ಆಯಾಸ ಮತ್ತು ನಕಾರಾತ್ಮಕತೆಯನ್ನು ತೊಳೆದು ಹೊಸ ಚೈತನ್ಯ ಪಡೆಯುವ ನಮ್ಮ ದೇಹ ಮತ್ತು ಮಾನಸಿಕ ವೈಜ್ಞಾನಿಕ ಶುದ್ಧೀಕರಣ. ನಾವು ಈಗ ದೀಪಾವಳಿಯ ಅತ್ಯಂತ ಮುಖ್ಯ ದಿನ, ಮೂರನೇ ದಿನದ ಬಗ್ಗೆ ತಿಳಿಯೋಣ. ಈ ಕಾರ್ತೀಕ ಅಮಾವಾಸ್ಯೆಯ ರಾತ್ರಿ ಭಾರತದಲ್ಲಿ ವಿಭಿನ್ನ ಶಕ್ತಿಗಳ ಆರಾಧನೆಗೆ ಮೀಸಲಾಗಿದೆ. ಉತ್ತರ ಭಾರತದಲ್ಲಿ ಶ್ರೀರಾಮನು ವನವಾಸ ಮುಗಿಸಿ ಅಯೋಧ್ಯೆಗೆ ಮರಳಿ ಬಂದ ಶುಭ ದಿನವಿದು. ಅದೇ ಅಮಾವಾಸ್ಯೆಯಂದು ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟ ದೇವತೆಯಾದ ಲಕ್ಷ್ಮೀ ದೇವಿಯು ಸಮುದ್ರ ಮಂಥನದಿಂದ ಹೊರಹೊಮ್ಮಿದಳು. ಹಾಗಾಗಿ ಮನೆಗಳನ್ನು ಸಂಪೂರ್ಣವಾಗಿ ದೀಪಗಳಿಂದ ಅಲಂಕರಿಸಿ ಲಕ್ಷ್ಮೀ ಮತ್ತು ಜ್ಞಾನಕ್ಕೆ ಒಡೆಯನಾದ ಗಣೇಶನನ್ನು ಒಟ್ಟಿಗೆ ಪೂಜಿಸಲಾಗುತ್ತದೆ. ಪಶ್ಚಿಮ ಬಂಗಾಳ ಮತ್ತು ಪೂರ್ವ ಭಾರತದಲ್ಲಿ ದೀಪಾವಳಿಯ ರಾತ್ರಿ ಲಕ್ಷ್ಮಿಯ ಬದಲಿಗೆ ಶಕ್ತಿ ಮತ್ತು ವಿನಾಶದ ದೇವತೆಯಾದ ಕಾಳಿ ದೇವತೆಗೆ ಪೂಜೆ ಸಲ್ಲಿಸಲಾಗುತ್ತದೆ. ಇದು ದುಷ್ಟತನವನ್ನು ನಾಶ ಮಾಡುವ ದೈವಿಕ ಶಕ್ತಿಯ ಆರಾಧನೆಗೆ ಒತ್ತು ನೀಡುತ್ತದೆ. ಈಗ ದೀಪಾವಳಿಯ ನಾಲ್ಕನೇ ದಿನ ನಮ್ಮ ಕರ್ನಾಟಕದ ಅತ್ಯಂತ ಹೆಮ್ಮೆಯ ಆಚರಣೆ ಬಲಿಪಾಡ್ಯಮಿಯ ಸಂಪೂರ್ಣ ಕಥೆಯನ್ನು ತಿಳಿಯೋಣ. ಬಲಿಚಕ್ರವರ್ತಿಯು ಕೇವಲ ಅಸುರ ರಾಜನಾಗಿರಲಿಲ್ಲ, ಅವನು ಭಗವಾನ್ ವಿಷ್ಣುವಿನ ಪರಮ ಭಕ್ತನಾದ ಪ್ರಹ್ಲಾದನ ಮೊಮ್ಮಗ. ಇವನ ತಂದೆ ವಿರೋಚನ. ಬಲಿಯು ತನ್ನ ಅಜ್ಜ ಪ್ರಹ್ಲಾದನಂತೆ ಸತ್ಯಸಂಧ, ಧರ್ಮನಿಷ್ಠ ಮತ್ತು ಧೈರ್ಯಶಾಲಿಯಾಗಿದ್ದನು. ದೇವತೆಗಳಿಂದ ಸೋತು ಪರಾಭವನಾಗಿದ್ದ ಅಸುರ ಕುಲವನ್ನು ಮತ್ತೆ ಬಲಪಡಿಸಲು ತನ್ನ ಗುರುಗಳಾದ ಮಹಾನ್ ಋಷಿ ಶುಕ್ರಾಚಾರ್ಯರ ಮಾರ್ಗದರ್ಶನದಲ್ಲಿ ಕಠಿಣ ತಪಸ್ಸು ಮಾಡಿ ವಿವಿಧ ದೈವಿಕ ಶಕ್ತಿಗಳನ್ನು ಮತ್ತು ಅಸ್ತ್ರಗಳನ್ನು ಪಡೆದನು. ಬಲಿಯು ತನ್ನ ಅಪಾರ ಶಕ್ತಿಯಿಂದ ಸಂಪೂರ್ಣವಾಗಿ ಬಲಗೊಂಡ ನಂತರ ಆತನು ದೇವಲೋಕದ ಮೇಲೆ ದಂಡೆತ್ತಿ ಹೋಗಿ ಇಂದ್ರನನ್ನು ಸೋಲಿಸಿ ಮೂರು ಲೋಕಗಳ ಭೂಮಿ, ಸ್ವರ್ಗ ಮತ್ತು ಪಾತಾಳ ಮೇಲೆ ಆಧಿಪತ್ಯ ಸ್ಥಾಪಿಸಿದನು. ಬಲಿಯ ಆಳ್ವಿಕೆಯಲ್ಲಿ ಪ್ರಜೆಗಳು ಸಂಪದ್ಭರಿತವಾಗಿ ನ್ಯಾಯಯುತವಾಗಿ ಬದುಕುತ್ತಿದ್ದರು. ಆದರೆ ದೇವತೆಗಳು ತಮ್ಮ ಅಧಿಕಾರ ಕಳೆದುಕೊಂಡಿದ್ದರಿಂದ ತೀವ್ರ ದುಃಖಿತರಾದರು. ಮೂರು ಲೋಕಗಳ ರಾಜನಾದ ನಂತರ ಬಲಿಯು ತನ್ನ ದಾನಶೂರತೆಯ ಬಗ್ಗೆ ಅತಿಯಾದ ಅಹಂಕಾರ ಮತ್ತು ಆತ್ಮವಿಶ್ವಾಸವನ್ನು ಬೆಳೆಸಿಕೊಂಡನು. ಈ ಅಹಂಕಾರವನ್ನು ಮುರಿಯಲು ಮತ್ತು ಲೋಕದಲ್ಲಿ ಧರ್ಮವನ್ನು ಮರುಸ್ಥಾಪಿಸಲು ವಿಷ್ಣುವು ನಿರ್ಧರಿಸುತ್ತಾನೆ. ಬಲಿಯು ವಿಶ್ವಜಿತ್ ಎಂಬ ಮಹಾಯಾಗ ಮಾಡಿ ತನ್ನ ದಾನದ ಶಕ್ತಿಯನ್ನು ಲೋಕಕ್ಕೆ ತೋರಿಸುತ್ತಿದ್ದ ಸಮಯದಲ್ಲಿ ವಿಷ್ಣುವು ಕುಳ್ಳ ಬ್ರಹ್ಮಚಾರಿಯ ರೂಪದಲ್ಲಿ ವಾಮನನಾಗಿ ಆಗಮಿಸುತ್ತಾನೆ. ಬಲಿಯು ವರ ಕೇಳಲು ಹೇಳಿದಾಗ ವಾಮನನು 3 ಹೆಜ್ಜೆ ಜಾಗವನ್ನು ಮಾತ್ರ ಕೇಳುತ್ತಾನೆ.
ಗುರುಗಳಾದ ಶುಕ್ರಾಚಾರ್ಯರು ಬಂದಿರುವುದು ಸಾಮಾನ್ಯ ಬ್ರಹ್ಮಚಾರಿಯಲ್ಲ, ಸಾಕ್ಷಾತ್ ವಿಷ್ಣು ಎಂದು ತಿಳಿದು ದಾನ ಮಾಡದಂತೆ ಬಲಿಯನ್ನು ಎಚ್ಚರಿಸುತ್ತಾರೆ. ಆದರೆ ದಾನ ಕೇಳಿದವನು ಶತ್ರುವಾದರೂ ಕೊಟ್ಟ ಮಾತು ತಪ್ಪಬಾರದು ಎಂಬ ಸಿದ್ಧಾಂತಕ್ಕೆ ಬದ್ಧನಾದ ಬಲಿಯು ತನ್ನ ಗುರುವಿನ ಮಾತನ್ನು ಧಿಕ್ಕರಿಸಿ ದಾನ ಮಾಡಲು ಒಪ್ಪುತ್ತಾನೆ. ದಾನ ಸ್ವೀಕರಿಸಿದ ವಾಮನನು ಬೃಹದಾಕಾರವಾಗಿ ಬೆಳೆದು ಮೊದಲ ಹೆಜ್ಜೆಯಿಂದ ಭೂಮಿ, ಎರಡನೇ ಹೆಜ್ಜೆಯಿಂದ ಸ್ವರ್ಗವನ್ನು ಅಳೆದು ಮೂರನೇ ಹೆಜ್ಜೆಗೆ ಜಾಗವಿಲ್ಲದಿದ್ದಾಗ ಬಲಿಯು ನಗುತ್ತಾ ನನ್ನ ಶಿರದ ಮೇಲೆ ಇಡು ಎಂದು ಹೇಳಿ ತನ್ನ ಪ್ರಜೆಗಳ ರಕ್ಷಣೆಗಾಗಿ ಸಂಪೂರ್ಣವಾಗಿ ಶರಣಾಗುತ್ತಾನೆ. ಬಲಿಯ ದಾನ ಮತ್ತು ಶರಣಾಗತಿಯಿಂದ ಸಂತುಷ್ಟನಾದ ವಿಷ್ಣುವು ಆತನಿಗೆ ಪಾತಾಳ ಲೋಕದ ಆಧಿಪತ್ಯ ನೀಡಿ ಆಶೀರ್ವದಿಸುತ್ತಾನೆ. ವಿಷ್ಣುವಿನಿಂದ ವರ ಪಡೆದ ಬಲಿಯು ವರ್ಷಕ್ಕೊಮ್ಮೆ ದೀಪಾವಳಿಯ ಈ ಶುಭ ದಿನದಂದು ತನ್ನ ಪ್ರೀತಿಯ ಪ್ರಜೆಗಳನ್ನು ನೋಡಲು ಭೂಮಿಗೆ ಭೇಟಿ ನೀಡುವ ದಿನವೇ ಬಲಿಪಾಡ್ಯಮಿ. ನಮ್ಮ ಮನೆಗಳ ಮುಂದೆ ಬಲಿ ಮತ್ತು ವಿಂಧ್ಯಾವಳಿಯ ಗೋಮಯದ ಪ್ರತಿಕೃತಿ ಇಟ್ಟು ಕೃಷಿಯಿಂದ ಬಂದ ಹೊಸ ಫಸಲುಗಳನ್ನು ಸಮರ್ಪಿಸುವುದು ಪ್ರಕೃತಿ ಮತ್ತು ದಾನಶೂರ ಬಲಿಚಕ್ರವರ್ತಿಗೆ ಕೃತಜ್ಞತೆ ಸಲ್ಲಿಸುವ ಪದ್ಧತಿ. ಈ ಆಚರಣೆ ನಮ್ಮ ನಾಡಿನ ಕೃಷಿ ಸಂಸ್ಕೃತಿಯ ಜೀವನಾಡಿ. ಉತ್ತರ ಭಾರತದಲ್ಲಿ ಗೋವರ್ಧನ ಬೆಟ್ಟವನ್ನು ಎತ್ತಿದ ಕೃಷ್ಣನ ನೆನಪಿಗಾಗಿ ಗೋವರ್ಧನ ಪೂಜೆ ಮಾಡಲಾಗುತ್ತದೆ. ಇದು ಪ್ರಕೃತಿ ಮತ್ತು ಜಾನುವಾರುಗಳ ಸಂರಕ್ಷಣೆಗೆ ಒತ್ತು ನೀಡುತ್ತದೆ. ಈ 5 ದಿನಗಳ ಮಹಾ ಹಬ್ಬದ ಅಂತಿಮ ದಿನ ಮತ್ತು ನಮ್ಮ ಸಂಸ್ಕೃತಿಯ ಬಾಂಧವ್ಯವನ್ನು ಕುರಿತು ತಿಳಿಯೋಣ. ಇದು ಯಮಧರ್ಮರಾಯನು ತನ್ನ ಪ್ರೀತಿಯ ಸಹೋದರಿ ಯಾಮಿಯ ಮನೆಗೆ ಭೇಟಿ ನೀಡಿ ಅವಳ ಕೈಗಳಿಂದ ಭೋಜನ ಸ್ವೀಕರಿಸಿದ ದಿನ. ಈ ದಿನ ಸಹೋದರಿಯರು ತಮ್ಮ ಸಹೋದರನಿಗೆ ಆರತಿ ಬೆಳಗಿ ಆತನ ದೀರ್ಘಾಯುಷ್ಯಕ್ಕೆ ಮತ್ತು ಒಳಿತಿಗಾಗಿ ಪ್ರಾರ್ಥಿಸುತ್ತಾರೆ. ಸಹೋದರರು ಸಹೋದರಿಯರಿಗೆ ಉಡುಗೊರೆಗಳನ್ನು ನೀಡುತ್ತಾರೆ. ಇದು ಕುಟುಂಬದ ಪ್ರೀತಿ ಮತ್ತು ಬಾಂಧವ್ಯವನ್ನು ಗಟ್ಟಿಗೊಳಿಸುವ ಅಂತಿಮ ದಿನ. ದೀಪಾವಳಿಯ ಈ 5 ದಿನಗಳ ಮಹಾಕಥೆಗಳು ಮತ್ತು ಬಲಿಚಕ್ರವರ್ತಿಯ ದಾನದ ಕಥೆ ನಿಮಗೆ ಹೇಗನಿಸ್ತು? ನಿಮ್ಮ ಊರಿನ ಬಲಿಪಾಡ್ಯಮಿಯ ಆಚರಣೆಯ ಎಷ್ಟು ವಿಶಿಷ್ಟವಾಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸುಖ ಸಮೃದ್ಧಿ ತುಂಬಿದ ದೀಪಾವಳಿಯ ಶುಭಾಶಯಗಳು. ನಮಸ್ಕಾರ.